ಸಿಎಂ DK Shivakumar ಅವರ ಮನೆಗೆ darshan ಪತ್ನಿ ವಿಜಯಲಕ್ಷ್ಮಿ ಹೋಗಿ ಅವರನ್ನ ಭೇಟಿಯಾಗಿ ಬಂದಾದ ನಂತರ ಈಗ ಭಾರಿ ಕುತೂಹಲ ಕೆರಳಿಸ್ತಾ ಇದೆ. ದರ್ಶನ್ನ ವಿಚಾರವಾಗಿ ಏನಾದರೂ ಸಹಾಯ ಕೇಳಿದ್ರ ವಿಜಯಲಕ್ಷ್ಮಿ DCM DK Shivakumar ಅವರನ್ನ ಅನ್ನೋದು. ದರ್ಶನ್ ಕೇಸ್ನಲ್ಲಿ ನಾನು ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ DCM. ಬೆಂಗಳೂರಿನಲ್ಲಿ DK Shivakumar ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ಕೂಡ ದರ್ಶನ್ ಕೇಸ್ ಬಗ್ಗೆ ಚರ್ಚೆ ಮಾಡಿಲ್ಲ. ರಾಮನಗರದಲ್ಲಿ ಡಿ ಬಾಸ್ ಅಂತ ಕೂಗಿ ಗಲಾಟೆ ಮಾಡಿದ್ರು, ನನಗೆ ಭಾಷಣ ಮಾಡಲು ಅವಕಾಶವನ್ನೇ ಕೊಟ್ಟಿರಲಿಲ್ಲ. ಭೇಟಿಗೆ ಬೇಡ ಅನ್ನಲ್ಲ, ಆದರೆ ಕೇಸ್ನಲ್ಲಿ ಮಧ್ಯಪ್ರವೇಶ ಮಾಡಲ್ಲ ನಾನು. ವಿಜಯಲಕ್ಷ್ಮಿ ಭೇಟಿ ನಂತರ DCM DK ಈ ಮಾತನ್ನು ಹೇಳಿದ್ದಾರೆ.
I don't want to intervene. ನಾನು ಪೊಲೀಸ್ ವಿಚಾರದಲ್ಲಿ ಇಂಟರ್ವೀನ್ ಆಗೋಕ್ಕೆ ನಾನು ತಯಾರಿಲ್ಲ. ಪಾಪ ಮಗುಗೆ ಏನಾದ್ರು ನನ್ನ ಕೈಲಿ ಸಹಾಯ ಮಾಡೋಕ್ಕಾದ್ರೆ ನಮ್ಮ ಪ್ರಿನ್ಸಿಪಲ್ಗೆ ಹೇಳ್ತೀನಿ, ಹೋಗಿ ಅವರು ತಾಯಿ ಮಗ ಇಬ್ಬರು ಹೋಗಿ ಭೇಟಿ ಮಾಡಿ. ಸೊ ನಾನು ಹೋಮ್ ಮಿನಿಸ್ಟ್ರು ಅಲ್ಲ, ನನಗೆ ನನ್ನ ವ್ಯಾಪ್ತಿದು ಏನಾದ್ರು ಇತ್ತು ಅಂತಂದರೆ ಏನು ಅಂತ ನೋಡ್ಬೋದಾಯ್ತು. I don't want to intervene with that.
ಒಂದು ವೇಳೆ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಅವರು ಮತ್ತೆ ನಿಮ್ಮ ನೆರವು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ ಸರ್?
ನೇರು ಏನು ಸಿ ಕಾನ್ ನಾವು we can't intervene with the police investigation, we can't intervene with the police station. ಈಗ ನಾನು ಅವ್ರು ಬಂದು ನಾನು ಭೇಟಿ ಮಾಡ್ತೀನಿ ಅನ್ನೋರ್ನ ನಾನು ಹೆಂಗೆ ನಿರಾಕರಣೆ ಮಾಡಲಿ? ಬೀಯಿಂಗ್ ಇನ್ ಪಬ್ಲಿಕ್ ಲೈಫ್. ಜೊತೆಗೆ ಆ ಹೆಣ್ಮಗಳು ಬರೀ ನಮ್ಮ ಸ್ಕೂಲ್ ಪಕ್ಕನೇ ಇದೆ, ನಮ್ಮ ಸ್ಕೂಲ್.
ಮೂಡ ಇಕ್ಕಳದಲ್ಲಿ ಸಿಎಂ ಸಿದ್ದರಾಮಯ್ಯ ನೊಣ ತಿಂದು ಜಾತಿ ಕೆಡಿಸ್ಕೊಳ್ಬೇಡಿ, ಸಿದ್ದರಾಮಯ್ಯನವರು ಭ್ರಷ್ಟ ಅಂತ ಹೇಳಿ ನಾನು ಹೇಳೋದಿಲ್ಲ, ಸಿದ್ದರಾಮಯ್ಯನವರು ಭ್ರಷ್ಟ ಅಂತ ಹೇಳಿ ನಾನು ಹೇಳೋದಿಲ್ಲ. ಮಾಜಿ ಸಂಸದ ಪ್ರತಾಪ್ ಸಿಂಹ ಈ ಮಾತನ್ನು ಹೇಳಿದ್ದಾರೆ ನೋಡಿ. ಸಿದ್ದರಾಮಯ್ಯ ಅಷ್ಟೇನು ಆಸ್ತಿವಂತ ಅಲ್ಲ, 14 ಸೈಟ್ಗಳಿಗೆ ವರ್ಚಸ್ಸು ಕುಗ್ಗಿಸಬೇಡಿ ಸಿದ್ದರಾಮಯ್ಯನವರದ್ದು, ಮೂಡಾಗೆ ಸೈಟ್ ಕೊಟ್ಟು ಘನತೆಯನ್ನು ಉಳಿಸಿಕೊಳ್ಳಿ ಅಂತ ಹೇಳಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳಿದ್ದಾರೆ.
20 ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನು ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಆದರೆ ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸಲ್ಲಿ ಅನುಮಾನವನ್ನು, ಶಂಕೆಯನ್ನು, ಪ್ರಶ್ನೆಯನ್ನು ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ 16 ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅಂತಹ ಜಡ್ಜ್ಗಳಂತ ಅಂಥ ಕ್ಯಾಲಿಬರ್ ಇರುವಂಥ ಜಡ್ಜ್ಗಳು ಅಥವಾ ಎನ್ ಕುಮಾರ್ ಅಂತವ್ರನ್ನ ಇದರ ಒಂದು ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಯನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿ, ಆಗ ಇಡೀ ಪ್ರಕರಣ ಹೊರಗಡೆ ಬರುತ್ತೆ. ಇವತ್ತು 14 ಸೈಟ್ ತೊಗೊಂಡು 16 ಸೈಟ್ ತೊಗೊಂಡಿರುವಂತಹ ನೀವಷ್ಟೇ ಕಟಕಟೆಗೆ ಬಂದು ನಿಂತಿದ್ದೀರಿ. ಅದು ನೀವು ಆ ಸೈಟನ್ನು ಸರೆಂಡರ್ ಮಾಡಿ ಒಂದು ಕೂಲಂಕಷವಾದಂಥ ತನಿಖೆಗೆ ಒಬ್ಬ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅವರಂತಹ ಕ್ಯಾಲಿಬರ್ ಇರುವಂತಹ ಅಂತಹ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಗೆ ಆದೇಶವನ್ನು ಮಾಡಿದರೆ ನೀವು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೋದು. ಪ್ರತಿನಿತ್ಯನೂ ಕೂಡ ಮೂಡ ಸೈಟ್ ಹೊಡೆದ್ರಿ.
ಮೂಡ ಕರ್ಮಕಾಂಡ, ಸಿದ್ದರಾಮಯ್ಯನವರ ಇಡೀ ಕುಟುಂಬ ಇದರಲ್ಲಿ ಭಾಗಿಯಾಗಿದೆ ಅನ್ನೋ ವಿಚಾರ ಇವತ್ತು ಸದನದಲ್ಲೂ ಕೂಡ ಮೂಡ ಕರ್ಮಕಾಂಡ ಸದ್ದು ಮಾಡಿದೆ. ಕಲಾಪದಲ್ಲಿ ಇವತ್ತು ಮೂಡ ಸದ್ದು ಮಾಡಿದೆ, ಗದ್ದಲ ಆಗಿದೆ. ಮೂಡ ಹಗರಣದ ಕುರಿತು ಚರ್ಚೆಗೆ bjp ಒತ್ತಾಯವನ್ನು ಮಾಡಿದೆ. ಮೂಡ ಚರ್ಚೆಗೆ ಅವಕಾಶ ಇಲ್ಲ ಅಂತ ಹೇಳಿ HK Patil ಅವರು ಹೇಳ್ತಾರೆ. ವಿಷಯದ ಗಂಭೀರತೆ ಮೇಲೆ ಚರ್ಚೆ ಅಂತೇಳಿ ಹೇಳ್ತಾರೆ. ಸುರೇಶ್ ಕುಮಾರ್ ತನಿಖೆಗೆ ಬಾಧಕವಾಗದಂತೆ ಚರ್ಚಿಸಬೇಕು ಅಂತೇಳಿ ಹೇಳ್ತಾರೆ, ಉಲ್ಲೇಖ ಮಾಡ್ತಾರೆ ನೋಡಿ. ಸುರೇಶ್ ಕುಮಾರ್ ಸಲಹೆ ಬೆನ್ನಲ್ಲೇ ಮಾತಿನ ಚಕಮಕಿ ಆಗತ್ತೆ ಸದನದಲ್ಲಿ.
ಅದಕ್ಕೆ ಕಮಿಷನ್ ಆಫ್
congress ಪಾರ್ಟಿಯಲ್ಲಿದ್ದಾರೆ ಮೂಡ ಅಧ್ಯಕ್ಷರು.
ಮಾನ್ಯ ಸುನೀಲ್ ಕುಮಾರ್ ಅವರ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ಅದಕ್ಕೆ.
ನಮ್ಮ ಪಾರ್ಟಿಯಲ್ಲಿಲ್ಲ ಅವರು.
ಮಾತಾಡಿ, ಮಾತಾಡಿ.
ಆನರಬಲ್
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಚರ್ಚೆ ಮಾಡುವಾಗ ಮತ್ತೆ ಚರ್ಚೆ ಬರುವಾಗೆಲ್ಲ ಮಾತಾಡಿ, ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ. ಈಗ
ನೀವು ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ you have taken a very bad brief. So ಅದಕ್ಕೋಸ್ಕರ ನಾನ್ ಸಭಾಧ್ಯಕ್ಷರು ಕೇಳ್ಕೊಳ್ಳೋದು, let us not go into this nitty gritty. ಇವತ್ತು ನಾನು ಹೇಳ್ದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದು ನೀಡ್ಲ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ. ನೀಡ್ಲ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ. We should discuss, let them answer, let them defend, ಎಲ್ಲಾನು ಮಾಡ್ಲಿ. ಅದೇ ನಾವು ಅವಕಾಶನೇ ಇಲ್ಲ, ಅವಕಾಶನೇ ಕೊಡೋದಿಲ್ಲ, ಕ್ವಾಸಿ ಜುಡಿಷಿಯಲ್ ಬಾಡಿ. ನಿನ್ನೆ ಏನಾಗಿತ್ತು ನಿಮ್ಗೆ? ನಿನ್ನೆ ಹೈಕೋರ್ಟ್ ಅಲ್ಲಿ ಇರುವಾಗ ಇಡಿ ಮಾಡ್ತಾ ಇರುವಾಗ ಚರ್ಚೆಗೆ ಯಾಕೆ ಅವಕಾಶ ಕೊಟ್ರಿ? ನಿನ್ನೆ ಶಿವಲಿಂಗೇಗೌಡರಿಗೆ ಕೊಟ್ರಲ್ಲ.
ಲಿಂಗೇಗೌಡರನ್ನ ಮಾತಾಡಕ್ಕೆ ಬಿಡ್ಲಿಲ್ಲ.
ಶಿವಲಿಂಗೇಗೌಡರಿಗೆ ಆಮೇಲೆ ಅವಕಾಶ ಕೊಟ್ಟಿದ್ದು, ಮೊದಲು ತಮ್ಗೆ ಅವಕಾಶ ಕೊಟ್ಟಿದ್ದು ಸ್ಪೀಕರ್ ಅವರು, ಆಯ್ತಾ? ಕರೆಕ್ಟ್ ಅಲ್ವಾ?
ಅಲ್ಲ, ಚರ್ಚೆಗೆ ಚರ್ಚೆಗೆ ಯಾರು ಕೊಟ್ರು?
ಇಲ್ಲ, ನೀವು
ಚರ್ಚೆಗೆ ಯಾರು
ಇಲ್ಲ ಇಲ್ಲ.
ಮೂಡ ಹಗರಣದ ಬಗ್ಗೆ ನಿಲುವಳಿ ತಿರಸ್ಕಾರ ಪ್ರಸ್ತುತ ವಿಷಯ ಅಲ್ಲ ಅಂತ ಹೇಳಿ ಸ್ಪೀಕರ್ ನಿಲುವಳಿಯನ್ನ ತಿರಸ್ಕಾರ ಮಾಡಿದ್ದಾರೆ. ತುರ್ತು ವಿಚಾರ ಅಲ್ಲ ಅಂತ ಹೇಳಿ ಸ್ಪೀಕರ್ UT Khader ಅವರು ನಿಲುವಳಿಯನ್ನ ತಿರಸ್ಕಾರ ಮಾಡಿದ್ದಾರೆ. ನಿಲುವಳಿ ಸೂಚನೆ ತಿರಸ್ಕರಿಸ್ತಾ ಇದ್ದಂತೆ ಸದನದಲ್ಲಿ ಸದ್ದು ಗದ್ದಲ ಕೋಲಾಹಲವೇ ಸೃಷ್ಟಿಯಾಯಿತು.
ನಿಲುವಳಿ ಸೂಚನೆ ಬಂದಿದೆ.
ನಾನು ಹೀಗೆ ಒಂದೇ ಸರಿ ಎದ್ದಿರೋದು, ದಯವಿಟ್ಟು ಒಂದೇ ನಿಮಿಷ, ಒಂದೇ ನಿಮಿಷ.
ನಿಲುವಳಿ ಸೂಚನೆ.
ನಾನು ಈ ಪ್ರಶ್ನೆ HK Patil ಅವರು ಕೇಳಿದ್ದಾರೆ, ಇದೇನು ಅರ್ಜೆನ್ಸಿ ಇದೆಯಾ ಅಂತ ಕೇಳಿದ್ದಾರೆ. ಏನಂತ ಅಲ್ಲ, ಅವ್ರು ಕೇಳಿರೋದು ಕೇಳ್ತಾ ಇದ್ದೀನಿ.
ಅಲ್ಲಲ್ಲ.
ಅವ್ರು ನಿಮ್ಮನ್ನ ಕನ್ವಿನ್ಸ್ ಮಾಡಕ್ಕೆ ಆ ಪದ ಹೇಳಿದ್ದಾರೆ. ಇದು 3,000 ಕೋಟಿ ಹಗರಣ ಆಗಿದೆ ಅಂತ ಬರ್ತಾ ಇರೋದು.
ಅಲ್ಲ, ಈಗ
3,000 ಕೋಟಿ ಹಗರಣ ಅಂತ ಹೇಳಿರೋದು.
ಅಲ್ಲ, ಒಂದ್ ಸೆಕೆಂಡ್, ಈಗ ಒಂದು ಸೆಕೆಂಡ್, ಈಗ ನೋಡಿ, ಈಗ ದಯವಿಟ್ಟು ಕೂತ್ಕೊಳ್ಳಿ ಅವರಮ್ಮ, ಕೂತ್ಕೊಳ್ಳಿ ಅಲ್ಲಮ್ಮ ನೀವು ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಮತ್ತೆ ಇದು ಇವತ್ತಾಗಿರೋ ರೀಸೆಂಟ್ ಅಲ್ಲ ಅಂತ ಹೇಳಿದ್ದೀರಾ. ಅಧ್ಯಕ್ಷರೇ.
ಈಗ ಯಾವ ನಿಲುವಳಿ ಸೂಚನೆ ಇವತ್ತು ಪ್ರತಿಪಕ್ಷ ತಂದಿದ್ದಾರೆ, ಅದು ಬಹುಶಃ ಇವತ್ತು ತುರ್ತಾದ ವಿಚಾರ ಕೂಡ ಅಲ್ಲ. ಮತ್ತೆ ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಕಾರಣ ಈ ನಿಲುವಳಿ ಸೂಚನೆ.
ದಿನೇಶ್ ಗುಂಡೂರಾವ್ ಪ್ರತಿನಿಧಿಸುವಂತಹ ಕ್ಷೇತ್ರ ಗಾಂಧಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಏನ್ ನಿಮ್ ಪ್ರಾಬ್ಲಮ್ಮು, ನಿಮ್ ಏರಿಯಾ ಪ್ರಾಬ್ಲಮ್ಮು ಹೆಂಗೆ? ನಿಮ್ MLA ಏ ಅಜ್ಜಿ, ಕರೆಕ್ಟಾಗಿ ಹೇಳಿ ಅಜ್ಜಿ.
ಹೋಗ್ಬಿಟ್ರು.
13 ವರ್ಷದಿಂದ ಇದ್ರೆ ಕನ್ನಡ ಕಲಿಬೇಕಲ್ವಾ?
ಸ್ವಲ್ಪ ಸ್ವಲ್ಪ ಇದೆ.
ಏನ್ ಸ್ವಲ್ಪ ಸ್ವಲ್ಪ?
இங்க இருக்கிறவங்க தமிழே பேசுறாங்க.
ಅಯ್ಯೋ ದೇವಾ. ಹೆಸ್ರು ಹೇಳಿ.
ಪದ್ಮಾವತಿ.
ಊರಿಗೊಬ್ಳೆ ಪದ್ಮಾವತಿ ಅಂತ. ಏನ್ ನಿಮ್ಮ ಹೆಸರು?
ಕೋರ್ಟ್ ಬಿಟ್ರೆ ನಮ್ಮಂಥ ಬಡವ್ರಿಗೆ ಅರಿವಾಗಿರೋದೇ TV ಮಾಧ್ಯಮದವರಿಂದ, ಅದರಲ್ಲೂ ರಿಪಬ್ಲಿಕ್ ಅವರಿಂದನೇ ನಮಗೆ ಜ್ಞಾನೋದಯ.